ತುಂಬಾ ನಿಜವಾಗ್ಲೂ ಹೆಂಗೆ ಅಂದ್ರೆ ಮಕ್ಕಳ ಗ್ರೇಟ ಗುರುಗಳ ಗ್ರೇಟ ಅನ್ನೋದು ಇವತ್ತು ಒಂದು ಸಾಕ್ಷಿ ಏನ್ ಗೊತ್ತಾ, ಈಗ ತಲೆಗೆ ಬಂದಿದ್ದು. ಇಷ್ಟೆಲ್ಲ ಮಳೆ ಬರ್ತಾ ಇದ್ರು ನಮ್ಗೆ ಮಕ್ಕಳ ಗಟ್ಟಿನ ಮಳೆ ಗಟ್ಟಿನ ಅನ್ನಂಗೆ ನಮ್ಗೆ ಮಕ್ಕಳೇ ಗಟ್ಟಿ ಅನ್ಬಿಟ್ಟು ಅಷ್ಟು ದೂರದಿಂದ ಬಂದಿದ್ದಾರೆ. ಯಾಕಂದ್ರೆ ಇಂಥ ಮಕ್ಳು ಇರ್ಬೇಕಾರೆ ಮಳೆ ಯಾವ ಲೆಕ್ಕ, ಎಂಥ ಒಳ್ಳೆ ಮಕ್ಕಳು, ಎಲ್ಲ ಕಳ್ಳನ ಮಕ್ಕಳು ಅಂದಂಗೆ. ಮಳೆ ನಮ್ಗೆ ಲೆಕ್ಕ ಅಲ್ಲ, ಮಕ್ಕಳೇ ಲೆಕ್ಕ ಅನ್ನೋದನ್ನ ಲೆಕ್ಕ ನೆಕ್ಕಂದು ಇವತ್ತೆಲ್ಲ ಬಂದಿದ್ದಾರೆ. ಕಾರ್ಯಕ್ರಮನ ಬೇಗ ಶುರು ಮಾಡೋಣ. ಈ ಕಾರ್ಯಕ್ರಮನ ಮೊದಲ ಥರ ನಾಡಗೀತೆ ಮತ್ತು ರಾಷ್ಟ್ರಗೀತೆ ಮುಖಾಂತರ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ನಾಡಗೀತೆ.
ಸರ್, ಇವತ್ತು ಏನು ವಿಶೇಷ ಇಲ್ಲಿ ಇವತ್ತಿನ? ಯಾಕಂದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಎಲ್ಲರೂ ಒಂದು ಒಟ್ಟಿಗೆ ಸೇರಿದ್ದೀರಾ. ಅದಕ್ಕಾಗಿ ಕಾಳಪ್ಪನಹಳ್ಳಿ ಭದ್ರಕಾಳಿ ಅಮ್ಮನವರ ಸನ್ನಿಧಾನದಿಂದ ನಾಗರಾಜ್ ಶಾಸ್ತ್ರಿಗಳು ಸಹ ಇಲ್ಲಿ ಇನ್ವಿಟೇಷನ್ ಕೊಟ್ಟಿದ್ದಾರೆ. ನೀವು ಏನು ಇವತ್ತು ವಿಶೇಷ ಸರ್ ಹೇಳಿ?
ಸರ್, ಇವತ್ತು ಅಂದರೆ ಹೊಸಕೋಟೆ ತಾಲೂಕು ತಾವರೆಕೆರೆ 2001-2ನೇ ಸಾಲಿನ SSLC batch ಅವ್ರು ಏನು ಪ್ರೈಮರಿಯಿಂದ ಓದ್ಕೊಂಬಂದಿದ್ದಾರೆ, 10ನೇ ಕ್ಲಾಸ್ವರೆಗೂ ಇಲ್ಲಿ ಓದಿದ್ದಾರೆ.
ಹಾಂ ಹಾಂ ಓಕೆ. ಹ್ಞೂ
ಆ ಓದಿರೋಂಥ ದಿನಗಳನ್ನ ಮತ್ತೆ ಮೆಲುಕು ಹಾಕೋಕ್ಕೆ ಗುರುವಂದನೆ ಕಾರ್ಯಕ್ರಮ ಅಂತ ಪ್ರಾರಂಭ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಆವಾಗ ಆ ಪ್ರಾಥಮಿಕ ಶಾಲೆಯಲ್ಲಿ ಮತ್ತು ಪ್ರೌಢಶಾಲೆಯಲ್ಲಿ ಯಾರ್ಯಾರು ಅವ್ರಿಗೆ ಬೋಧನೆ ಮಾಡಿದ್ರು ಅಷ್ಟೂ ಶಿಕ್ಷಕರನ್ನ ಅವರ ಸ್ವಂತ ಖರ್ಚಿನಲ್ಲಿ ವೆಹಿಕಲ್ ಇರ್ಬೋದು, ಅವ್ರ ಬಸ್ ಫೇರ್ ಇರ್ಬೋದು, ಇವರೇ ಖುದ್ದಾಗಿ ಅವ್ರನ್ನ ಮೀಟ್ ಮಾಡಿ ಅವ್ರಿಗೆ ವ್ಯವಸ್ಥೆಗಳು ಮಾಡಿ ಇಲ್ಲಿ ಕರ್ಕೊಂಬಂದಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ನಾಗರಾಜ ಶಾಸ್ತ್ರಿಗಳು ಇದೇ ಶಾಲೆಯಲ್ಲಿ ಓದಿ ಅವರು 10ನೇ ಕ್ಲಾಸ್ವರೆಗೂ ವ್ಯಾಸಂಗ ಮುಗಿಸಿ ಮತ್ತೆ ಮಠದಲ್ಲಿ ವ್ಯಾಸಂಗ ಮುಗಿಸಿ ವೇದ ಆಗಮ ಎಲ್ಲ ಮಾಡ್ಕೊಂಬಂದಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವರೆಲ್ಲ 2001-2ನೇ ಬ್ಯಾಚಿನ ಹುಡುಗರು.
ಹ್ಞೂ
ಇವತ್ತು ಅವ್ರಿಗೆಲ್ಲ ಒಂಥರ ಮತ್ತೆ ಒಂದು 20-25 ವರ್ಷದ ಬಾಲ್ಯದ ನೆನಪುಗಳನ್ನ ಇವತ್ತು ಮೆಲುಕಾಕ್ತಾರೆ.
ಹಾಂ ಹಾಂ
ಇವರು ಅವ್ರಿಗಿನ್ನ ಸೀನಿಯರು.
ಹಾಂ ಹಾಂ
ಇವರೆಲ್ಲ ಮಾಡಿದ್ ನೋಡಿ ಅವ್ರಿಗೂ ಒಂದು ಹುಮ್ಮಸ್ ಬಂದಿದೆ.
ಓಕೆ ಸರ್, ಪ್ರತಿ ವರ್ಷ ಮಾಡ್ತೀರಾ ಇದು?
ಸರ್, ಪ್ರತಿ ವರ್ಷ ಅಂದ್ರೆ ಒಂದು ಎರಡು ಬ್ಯಾಚ್, ಫಸ್ಟ್ ಬ್ಯಾಚ್ ಒಂದು ಮಾಡಿದಾದ್ಮೇಲೆ ನಮ್ಮ ಬ್ಯಾಚ್ ಚಂದ್ರು ನಾವೆಲ್ಲ ಒಂದು ಮಾಡಿದ್ವು.
ಹಾಂ ಓಕೆ.
ಅವ್ರು ನೋಡಿದಾದ್ಮೇಲೆ ಇದು 7ನೇ ಬ್ಯಾಚ್.
ಹಾಂ ಹಾಂ ಓಕೆ.
ನನ್ಗೆ ಗೊತ್ತಿದ್ದಂಗೆ ನಮ್ಮ ಸುತ್ತ ಭಾಗದಲ್ಲಿ ಇಷ್ಟು ಗುರುವಂದನೆಗಳು ತಾವರೆಕೆರೆಯಲ್ಲಿ ನಡೀತಾ ಇದ್ದಂಗೆ ಬೇರೆ ಎಲ್ಲೂ ನಡೆದಿಲ್ಲ.
ಹಾಂ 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 ಓಕೆ.
ಅಷ್ಟು ಚೆನ್ನಾಗಿ ನಡೀತಾ ಇದ್ದಾವೆ.
ಹ್ಞೂ ಹ್ಞೂ
ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ನಡೀತಾ ಇದ್ದಾರೆ.
ಹಾಂ ಹಾಂ
ಆಮೇಲೆ ನಾಗರಾಜ ಶಾಸ್ತ್ರಿಗಳು ಇದೇ ಶಾಲೆಯಲ್ಲಿ ಓದಿ ವ್ಯಾಸಂಗ ಮಾಡಿ ಇವತ್ತು ಆ ತಾಯಿ ಭದ್ರಕಾಳಮ್ಮನವರು ಒಂದು ದೇವಸ್ಥಾನವನ್ನ ನಿರ್ಮಿಸಿ ಆ ತಾಯಿಗೆ ಒಂದು ಜಾಗ ಮಾಡಿಕೊಟ್ಟು ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನ ಆಲಿಸ್ಕೊಂಡು ಅವರಿಗೆ ಪರಿಹಾರ ಅಂತ ಕೊಡುವಂತ ಸೇವೆಯನ್ನ ಮಾಡ್ತಾ ಇದ್ದಾರೆ.
ಹ್ಞೂ
ಆ ಗುರು ಸೇವೆ ಮಾಡಿದ್ಕೆ ಇವತ್ತು ಆ ತಾಯಿ ಸೇವೆ ಮಾಡೋಂಥ ಭಾಗ್ಯ ನಮ್ಮ ನಾಗರಾಜ ಶಾಸ್ತ್ರಿ ಅವರು ಸಿಕ್ಕಿದ್ದಾರೆ. ಇವರು ನಮ್ಮ ಜೊತೆಯಲ್ಲಿ ಹುಡುಗರಂತೆ ಯಾವತ್ತು ನಾವು ಶಾಸ್ತ್ರಿಗಳಾಗಿ ನೋಡ್ತಾ ಇದ್ವಿ, ಇವತ್ತು ನಮ್ಮಂಗೆ ಪ್ಯಾಂಟ್ ಶರ್ಟ್ ಹಾಕೊಂಡು ಸ್ಕೂಲ್ ಹುಡುಗರಂಗೆ ನೋಡ್ತಾ ಇರೋದು ನಮ್ಮ ಖುಷಿ.
ಹಾಂ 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 ಹೌದು ಹೇಳಿ, ಹೌದು ಹೇಳಿ, ಒಂದು ನೆನಪು.
ಹೌದು, ನಮ್ಮ ವಿನಾಯಕ ಈ ಮೂಲ ಈ ಶಾಲೆ ಪ್ರಾರಂಭದಿಂದ ಇದೆ.
ಹಾಂ ಹಾಂ ಓಕೆ ಓಕೆ,
ಆ ವಿನಾಯಕನ ಕೃಪೆ, ಆ ತಾಯಿ ಕೃಪೆ ಎಲ್ಲ ಮಕ್ಕಳ ಮೇಲೆ, ಅವರ ಮಕ್ಕಳ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿ.
Thank you sir, ಧನ್ಯವಾದಗಳು. ಹಂಗೆ ಇರಿ. ಸ್ನೇಹಿತರೆ, ಎಲ್ರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ಬಹಳ ಅದ್ಭುತವಾದಂತಹ ದಿನ ಅಂತ ಹೇಳ್ಬೋದು. ಯಾಕಂದರೆ ನಾವು ಚಿಕ್ಕ ವಯಸ್ಸಿನಿಂದ ಓದಿರುವಂತಹ ಸ್ಕೂಲ್ಗೆ ಬಂದಿದ್ದೀವಿ. ಇವತ್ತು ನಾವೆಲ್ಲ ದೊಡ್ಡವರಾಗಿದ್ದೀವಿ. 10ನೇ ಕ್ಲಾಸ್ವರೆಗೂ ಓದಿದ ಮೇಲೆ ನಮ್ಮ ಜೀವನದಲ್ಲಿ ಭಾಳಷ್ಟು ಚೇಂಜ್ ತಂದಂತಹ ನಮ್ಮ ಗುರುಗಳಿಗೆ ಇವತ್ತು ಆದರ ಸನ್ಮಾನದಿಂದ ಈ ಫಂಕ್ಷನನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಿಮ್ಮ ಎಲ್ಲರ ಸಹಯೋಗ ಇದೆ ಈ ವಿಡಿಯೋದಲ್ಲಿ. ಅದಕ್ಕಾಗಿ ಕೊನೆ ತನಕ ನೋಡಿ. ಬಹಳ ಅಪರೂಪದಿಂದ ಈ ಇಂಥ ಕಾರ್ಯಕ್ರಮಗಳು ನಾವೆಲ್ಲ ಸೇರಿ ಮಾಡಿದ್ದೀವಿ ನಮ್ಮ ಗುರುಗಳಿಗಾಗಿ. ನಮ್ಮ ಗುರುವ ನಮ್ಮ ಶಿಕ್ಷಣೆಯನ್ನು ಕೊಟ್ಟಂಥ ಮಹಾತ್ಮರು. ಇವಾಗ ಬನ್ನಿ, ನಾವು ಕನ್ನಡ ಮಾತೆಯನ್ನು ತಿಳಿದುಕೊಂಡು ಈ ವಿಡಿಯೋನ ಮುಂದಕ್ಕೆ ಸಾಗಿಸೋಣ. ವಿಡಿಯೋದಲ್ಲಿ ಕೊನೆ ತನಕ ನೋಡಿ, ಭಾಳ ಇಂಟ್ರೆಸ್ಟಿಂಗ್ ಆಗೂ ಇರುತ್ತೆ. ಇದು ನಿಮ್ಮ ಜೀವನದಲ್ಲಿ ಒಂದು ಪಾಠ ಆಗಿರುತ್ತೆ. ಎಲ್ಲ ವರ್ಷ ಕಾಲ ನೀವು ಇದೇ ಥರ ಮಾಡ್ತಾ ಇರಲಿ ಅಂತ ನನ್ನ ಒಂದು ಅಭಿಪ್ರಾಯ. ಇದೇ ಥರ ಮಾಡ್ತಾ ಇರಿ ಈಗ.
ಮನಸ್ಸರ.
ಅದಕ್ಕೆ ಮೊದಲು ಅವ್ರ ಶ್ರೀಮತಿ ಅವ್ರ ಕುಟುಂಬಕ್ಕೆ ದೇವರು ಎಲ್ಲವೂ ಕೊಡಲಿ ಅಂತ ಮತ್ತೆ ಇನ್ನೊಮ್ಮೆ ಅವರಿಗೆ ಧನ್ಯವಾದಗಳನ್ನ ನಮ್ಮ ಹುಡುಗರ ಪರವಾಗಿ ಕೊಡ್ತಾ ಇದ್ದೀವಿ ಗುರುಗಳು. ದಯವಿಟ್ಟು ಚಪ್ಪಾಳೆ.